ಸೆಪ್ಟೆಂಬರ್ 21, 2024. ಬೆಂಗಳೂರಿನ ಜನ ಪ್ರತಿನಿತ್ಯದ ಕೆಲಸಗಳಲ್ಲಿ ತೊಡಗಿರ್ತಾರೆ. ಯಥಾ ಪ್ರಕಾರ ಜನಜೀವನ ಸಾಗ್ತಾ ಇರುತ್ತೆ. ಆದ್ರೆ ವೈಯಾಲಿ ಕಾವಲ್ನ ಬಸಪ್ಪ ಗಾರ್ಡನ್ ಹತ್ರ ಇರ್ತಕ್ಕಂತಹ ಒಬ್ಬ ಮನೆ ಮಾಲೀಕನಿಗೆ ತನ್ನ ಮನೆಯ ಸುತ್ತ ದುರ್ವಾಸನೆ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಏನಿದು ಇಷ್ಟೊಂದು ದುರ್ವಾಸನೆ ಬರ್ತಾ ಇದೆಯಲ್ಲ ಅಂತ ಹೇಳಿ ಆ ದುರ್ವಾಸನೆ ಮೂಲವನ್ನು ಇಟ್ಕೊಂಡು ಹೋಗ್ತಾನೆ. ಅದು ತಾನು ಬಾಡಿಗೆ ಕೊಟ್ಟಿರ್ತಕ್ಕಂತಹ ಮನೆ ಬಾಗಿಲಿಗೆ ಕರ್ಕೊಂಡು ಹೋಗುತ್ತೆ. ಈ ಮನೆಯಲ್ಲಿ ನಾನು ಬಾಡಿಗೆ ಕೊಟ್ಟಿದ್ದೆ, ಆದ್ರೆ ಆ ಬಾಡಿಗೆಯಲ್ಲಿ ಇರ್ತಕ್ಕಂಥವ್ರು ಸುಮಾರು ದಿನಗಳಿಂದ ಕಾಣಿಸ್ತಾ ಇಲ್ಲ, ಎಲ್ಲ ಊರಿಗೆ ಹೋಗಿರ್ಬೋದು ಅಂತ ಅನ್ಕೊಂಡೆ. ಬಟ್ ಅವ್ರಿಗೆ ಫೋನ್ ಮಾಡಿ ನೋಡೋಣ ಅಂತ ಹೇಳಿ ಅವರಿಗೆ ಫೋನ್ ಮಾಡ್ತಾನೆ. ಆದ್ರೆ ಅಲ್ಲಿ ಫೋನ್ ಸ್ವಿಚ್ ಆಫ್ ಬರುತ್ತೆ. ಸಂಶಯಗೊಂಡಿರ್ತಕ್ಕಂತಹ ಮನೆ ಮಾಲೀಕ ಪೊಲೀಸರಿಗೆ ವಿಚಾರವನ್ನ ಮುಟ್ಟಿಸ್ತಾನೆ.
Hello, Sangliana here.
ಪೊಲೀಸರು ವಿಚಾರವನ್ನ ಪಡೆದು ಅಲ್ಲಿಗೆ ಧಾವಿಸ್ತಾರೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮನೆ ಮಾಲೀಕನಿಗೆ ವಿಚಾರಿಸ್ತಾರೆ, ಏನಪ್ಪ ಇಲ್ಲಿ ಮನೆ ಯಾರಿಗೆ ಬಾಡಿಗೆ ಕೊಟ್ಟಿದ್ದೆ ನೀನು ಅಂತ ಕೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ಇಲ್ಲ ಸರ್, ಒಬ್ಳು ಒಂಟಿ ಮಹಿಳೆ ಪಾಪ ಮನೆ ಬಾಡಿಗೆ ಬೇಕು ಅಂತ ಕೇಳಿದ್ರೆ ಅವ್ರಿಗೆ ಕೊಟ್ಟಿದ್ದೆ ನಾನು. ಸುಮಾರು ಒಂದು 10-15 ದಿನದಿಂದ ಅವ್ರು ಕಾಣ್ತಾ ಇಲ್ಲ, ಬಟ್ ಇವತ್ತು ಬೆಳಗ್ಗೆಯಿಂದ ತುಂಬಾನೇ ದುರ್ವಾಸನೆ ಬರ್ತಾ ಇದೆ, ಸ್ವಲ್ಪ ಸಂಶಯ ಬಂತು, ಅದಕ್ಕೆ ನಿಮ್ಮನ್ನು ಕರೆದೆ ಅಂತಂತ ಹೇಳ್ತಾರೆ. ಹಾಗಾದ್ರೆ ಮನೆಯ ಬಾಗಿಲನ್ನ ಒಡೆದು ನೋಡೋಣ ಅಂತ ಹೇಳಿ ಪೊಲೀಸರು ಮನೆಯ ಬಾಗಿಲನ್ನ ಒಡೆದು ಒಳಗಡೆ ಹೋಗ್ತಾರೆ. ದುರ್ವಾಸನೆಯ ಒಂದು ಏನು ವಾಸನೆ ಇದೆ ಅದು ತುಂಬಾನೇ ಜಾಸ್ತಿ ಆಗುತ್ತೆ. ಆ ವಾಸನೆನ ತಡ್ಕೊಳಕ್ಕಾಗೋದಿಲ್ಲ, ಅಷ್ಟೊಂದು ವಾಸನೆ ಬರ್ತಾ ಇರುತ್ತೆ. ಅದನ್ನ ಮೂಗನ್ನ ಮುಚ್ಕೊಂಡು ಪೊಲೀಸ್ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಒಳಗಡೆ ಹೋಗ್ತಾರೆ. ನೋಡ್ತಾರೆ, ಮನೆಯೆಲ್ಲ ಖಾಲಿ ಇದೆ, ಯಾರೂ ಇಲ್ಲ ಮನೆಯಲ್ಲಿ. ಆದ್ರೆ ಇದೇನಿದು ಇಷ್ಟೊಂದು ದುರ್ವಾಸನೆ ಬರ್ತಾ ಇದೆ ಅಂತ ಹೇಳಿ ಆ ಕಡೆ ಈ ಕಡೆ ಹುಡುಕಾಡ್ತಾರೆ. ವಾಸನೆ ಮೂಲವನ್ನ ಇಟ್ಕೊಂಡು ಹೋಗ್ತಾರೆ. ಅದು ಫ್ರಿಡ್ಜ್ ನಿಂದ ಏನೋ ಒಂದು ಕೆಟ್ಟದ ವಾಸನೆ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಆಗ ಕಾನ್ಸ್ಟೇಬಲ್ ಹೇಳ್ತಾರೆ, ಕಾನ್ಸ್ಟೇಬಲ್ ಇದನ್ನ ಫ್ರಿಡ್ಜ್ ನ ಡೋರ್ನ ಓಪನ್ ಮಾಡು ಅಂತ ಹೇಳ್ತಾರೆ. ಕಾನ್ಸ್ಟೇಬಲ್ ಹೋಗಿ ಫ್ರಿಡ್ಜ್ ಡೋರ್ನ ಓಪನ್ ಮಾಡ್ತಾನೆ. ಓಪನ್ ಮಾಡಿರ್ತಕ್ಕಂಥ ಕಾನ್ಸ್ಟೇಬಲ್ ಕ್ಷಣಮಾರ್ಧದಲ್ಲೇ ಬೆಚ್ಚಿ ಬೀಳ್ತಾನೆ. ಬೆಚ್ಚಿ ಬಿದ್ದು ಚೀರ್ತಾನೆ. ಏನಾಯ್ತು ಅಂತ ಎಲ್ರು ಬಂದಲ್ಲಿ ನೋಡಿದ್ರೆ ಆ ಒಂದು ಫ್ರಿಡ್ಜ್ ನಲ್ಲಿ ಆ ಒಂಟಿ ಮಹಿಳೆಯ ರುಂಡ ಮಾತ್ರ ಇರುತ್ತೆ ಹಾಗೂ ಮಾಂಸಗಳ ರುಂಡಗಳು ತುಂಬಿರುತ್ತೆ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರತಕ್ಕಂತಹ ಬೆಂಗಳೂರಿನ ಒಂಟಿ ಮಹಿಳೆಯ ಕೊಲೆ, Mahalakshmi shocking report, complete investigation report ನ ನಿಮ್ಮ ಮುಂದೆ ಕೊಡ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಜ್. ಇದು ನಿಜ ಜೀವನದ ಸತ್ಯ ಘಟನೆಗಳು. ಸೆಪ್ಟೆಂಬರ್ 21, 2024. ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂತಹ ಬೆಂಗಳೂರಿನ ಒಂಟಿ ಮಹಿಳೆ ಮಹಾಲಕ್ಷ್ಮಿಯ ಕೊಲೆ. ಇದೊಂದು ಕೊಲೆ ಎಷ್ಟೊಂದು ಬರ್ಬರವಾಗಿತ್ತು ಅಂದ್ರೆ ಎಲ್ಲರ ಮನಸ್ಸು ಜಲ್ಲಂದಾಗಿತ್ತು. ಏನಪ್ಪಾ, ಕರ್ನಾಟಕದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಇದಕ್ಕಿಂತ ಬರ್ಬರವಾಗಿ ಕೊಲೆ ಹಿಂದೆಂದೂ ಆಗಿರ್ಲಿಲ್ಲ.
ಅಂತ ಹೇಳಿ ಜನ ಮಾತಾಡ್ಕೊಳ್ತಾ ಇದ್ರು. ಸ್ನೇಹಿತರೆ, ಒಂಟಿ ಮಹಿಳೆ ಮಹಾಲಕ್ಷ್ಮಿಯ ರುಂಡವನ್ನ ಕತ್ತರಿಸಿ ದೇಹದ ತುಂಡುಗಳನ್ನ 59 ಭಾಗವನ್ನಾಗಿ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟು ಪರಾರಿಯಾಗಿರ್ತಾನೆ ಕೊಲೆಗಾರ. ಈ ಕೊಲೆಗಾರ ಯಾರು, ಕೊಲೆಯ ಹಿಂದಿನ ರಹಸ್ಯ ಏನು ಅಂತಕ್ಕಂತಹ ರೋಚಕ ಇನ್ವೆಸ್ಟಿಗೇಷನ್ ರಿಪೋರ್ಟ್ನ ನಿಮ್ಮ ಮುಂದೆ ಇವತ್ತು ನಾನು ತೆರೆದಿಡ್ತೇನೆ. ಸ್ನೇಹಿತರೆ, ಕೊಲೆ ಆದಂತಹ ಸ್ಥಳದಲ್ಲಿ ಬಂದಿರತಕ್ಕಂಥ ಪೊಲೀಸರಿಗೆ ಆ ರುಂಡ ಹಾಗೂ ಆ ಮಾಂಸಖಂಡಗಳನ್ನ ಫ್ರಿಡ್ಜ್ನಲ್ಲಿ ನೋಡಿ ಬೆಚ್ಚಿ ಬಿದ್ದಿರ್ತಾರೆ. ಇಂತಹ ಒಂದು ಬರ್ಬರವಾದ ಕೊಲೆ ನಮ್ಮ ಬೆಂಗಳೂರಿನಲ್ಲಿ ನಾನು ಮೊದಲೇ ಬಾರಿಗೆ ನೋಡ್ತಾ ಇದ್ದೀನಿ ಅಂತ ಹೇಳಿ ಪೊಲೀಸ್ ಸಿಬ್ಬಂದಿಗಳು ಮಾತಾಡ್ಕೊಳ್ತಾ ಇರ್ತಾರೆ. ಆದ್ರೆ ಕೊಲೆಯ ಹಿಂದಿನ ರಹಸ್ಯ ಏನು, ಕೊಲೆಗಾರ ಯಾರು ಎಂಬ ಪ್ರಶ್ನೆಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಆ ಒಂದು ಮೃತದೇಹದ ತುಂಡುಗಳನ್ನ ಹಾಗೂ ರುಂಡವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸ್ತಾರೆ. ಮರಣೋತ್ತರ ಪರೀಕ್ಷೆ ಮಾಡ್ಬೇಕಾಗಿರ್ತಕ್ಕಂಥ ವೈದ್ಯರಿಗೆ ಆ ಒಂದು ಮರಣೋತ್ತರ ಪರೀಕ್ಷೆ ಮಾಡೋದು ದೊಡ್ಡ ಸವಾಲೇ ಆಗಿತ್ತು. ಯಾಕೆಂದ್ರೆ ಅಲ್ಲಿ 59 ತುಂಡುಗಳಾಗಿರ್ತಕ್ಕಂತಹ ಆ ಒಂಟಿ ಮಹಿಳೆ ದೇಹವನ್ನ ಹೇಗಪ್ಪ ನಾವು ಪರೀಕ್ಷೆ ಮಾಡೋದು ಅಂತಕ್ಕಂಥ ಪ್ರಶ್ನೆ ಅವ್ರಿಗೆ ಕಾಡ್ತಾ ಇತ್ತು. ಸ್ನೇಹಿತರೆ, ಪ್ರತಿಯೊಂದು ದೇಹದ ತುಂಡುಗಳಿಗೆ ನಂಬರ್ಗಳನ್ನ ಮಾಡಿ ಅವುಗಳನ್ನ ಜೋಡಿಸಿ ಮರಣೋತ್ತರ ಪರೀಕ್ಷೆಯನ್ನ ಮಾಡ್ತಾರೆ. ಈ ಕಡೆ ಪೊಲೀಸರು ಈ ಕೊಲೆಯ ಹಿಂದಿನ ರಹಸ್ಯ ಏನು, ಈ ಮಹಿಳೆ ಯಾರು ಅಂತಕ್ಕಂತಹ ಒಂದು ವಿಚಾರಣೆಯನ್ನ ಶುರು ಮಾಡ್ತಾರೆ. ಈ ಒಂದು ಮಹಿಳೆ ನೇಪಾಳ ಮೂಲದವಳು ಅಂತ ಗೊತ್ತಾಗತ್ತೆ, ಒಂಟಿಯಾಗಿ ವಾಸ ಇರ್ತಾಳೆ ಬಾಡಿಗೆಗೆ ಅಂತ ಗೊತ್ತಾಗತ್ತೆ. ವಿಚಾರಣೆಯನ್ನ ಶುರು ಮಾಡಿರ್ತಕ್ಕಂಥ ಪೊಲೀಸರು ಮೊದಲಿಗೆ ಆ ಮಹಿಳೆ ಯಾರು, ಅವಳ ನಂಬರ್ನ ಕಲೆಕ್ಟ್ ಮಾಡ್ತಾರೆ ಹಾಗೂ ಅವರ ಸಂಬಂಧಿಗಳು ಯಾರು ಅಂತ ಹೇಳಿ ಪತ್ತೆ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಆಗ ಆ ಒಬ್ಬ ಮಹಿಳೆ ನೇಪಾಳ ಮೂಲದವಳು ಮಹಾಲಕ್ಷ್ಮಿ ಅಂತ ಗೊತ್ತಾಗತ್ತೆ. ಅವರ ತಾಯಿ ಮೀನಾ ರಾಣಾ ಮತ್ತು ತಂದೆ ಚರಣ್ ಸಿಂಗ್. ಇವರಿಗೆ 4 ಜನ ಮಕ್ಕಳು, ಅದರಲ್ಲಿ ಎರಡನೇವಳು ಮಹಾಲಕ್ಷ್ಮಿ ಆಗಿರ್ತಾಳೆ. ಅವ್ರನ್ನ ಕರೆಸಿ ದೇಹವನ್ನ ಪತ್ತೆ ಹಚ್ಚೋದಕ್ಕೆ ಹೇಳ್ತಾರೆ. ಅವರು ಬಂದು ಇದು ಮಹಾಲಕ್ಷ್ಮಿಯದ್ದೇ ದೇಹ ಅಂತ ಹೇಳಿ ಗುರುತಿಸ್ತಾರೆ. ಅದಾದ ನಂತರ ಪೊಲೀಸರು ಆ ದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿರ್ತಾರೆ. ಈ ಕಡೆ ಅವರ ತಂದೆ ತಾಯಿಗೆ ವಿಚಾರಿಸಿದಾಗ ಗೊತ್ತಾಗತ್ತೆ ಆಕೆಗೆ ಮದುವೆಯಾಗಿ 6 ವರ್ಷ ಆಗಿದೆ ಅಂತ ಹೇಳಿ. ಹಾಗಾಗಿ ಆತನ ಗಂಡ ಯಾರು, ಎಲ್ಲಿದ್ದಾನೆ ಅಂತ ಹೇಳಿ ಪತ್ತೆ ಹಚ್ಚಿ ಅವನನ್ನು ಕೂಡ ವಿಚಾರಣೆಗೆ ಕರೆಸ್ತಾರೆ. ಆಗ ಗೊತ್ತಾಗೋದು ನೆಲಮಂಗಲದ ನಿವಾಸಿ ಹೇಮಂತ್ ದಾಸ್ ಮಹಾಲಕ್ಷ್ಮಿಯ ಪತಿ ಹಾಗೂ ಅವರಿಬ್ಬರಿಗೂ ಕೂಡ ಒಂದು 5 ವರ್ಷದ ಹೆಣ್ಣು ಮಗು ಇದೆ ಅಂತ ಗೊತ್ತಾಗತ್ತೆ. ಆಗ ಹೇಮಂತ್ ದಾಸ್ಗೆ ಕರೆಸಿ ವಿಚಾರಣೆ ನಡೆಸಿದಾಗ ಹೇಮಂತ್ ದಾಸ್ ಹೇಳ್ತಾನೆ, ಹೌದು ಸರ್, ನನಗೆ ಮದುವೆ ಆಗಿ 6 ವರ್ಷ ಆಗಿತ್ತು. ಮೊದಲಿಗೆ ನಾವಿಬ್ರು ಅನ್ಯೋನ್ಯವಾಗಿ ಇದ್ವಿ, ನಮಗೆ ಒಂದು ಹೆಣ್ಣು ಮಗು ಇದೆ. ಕೌಟುಂಬಿಕ ಕಲಹಗಳು ನಡೀತಾ ಇತ್ತು ನಮ್ಮಗಳ ಮಧ್ಯೆ, ಹಣಕ್ಕಾಗಿ ತುಂಬಾನೇ ಬೇಡಿಕೆಯನ್ನ ಇಡ್ತಾ ಇದ್ಲು, ಪದೇ ಪದೇ ಹಿಂಸಿಸ್ತಾ ಇದ್ಲು ಹಾಗೂ ಸ್ವಲ್ಪ ಅನೈತಿಕ ಚಟುವಟಿಕೆಗಳು ಕಾಣ್ತಾ ಇತ್ತು. ಹಾಗಾಗಿ ನಮ್ಮಗಳ ಮಧ್ಯೆ ನಾನು ಸಾಕಷ್ಟು ಬುದ್ಧಿ ಹೇಳಿದ್ರು ಕೂಡ ನನಗೆ ಅವಳು ಸಿಕ್ಕಾಪಟ್ಟೆ ಹಿಂಸೆಯನ್ನ ಕೊಡ್ತಾ ಇದ್ಲು. ಜೊತೆಗೆ ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಮಾತನಾಡ್ತಾ ಇದ್ಲು. ನನ್ನನ್ನ ಬಿಟ್ಟು, ನನ್ನ ಮಗಳನ್ನ ಬಿಟ್ಟು ಒಂಟಿಯಾಗಿ ವಾಸ ಮಾಡ್ತಾ ಇದ್ಲು ಕಳೆದ 6 ತಿಂಗಳಿಂದ ಅಂತ ಹೇಳ್ತಾರೆ.
ಆಮೇಲೆ ಅವನು ಹೇಳ್ತಾನೆ, ಸರಿ ಕೊಲೆಗೆ ನನಗೊಬ್ರು ಸಂಶಯ ಇದೆ ಅಂತ ಹೇಳಿ ಹೇಳ್ತಾನೆ. ಯಾರಪ್ಪ ಅದು, ನಿನಗೇನಾದ್ರೂ ಸಂಶಯ ಇದ್ರೆ ಹೇಳು ಅಂತ ಕೇಳಿದಾಗ ಹೇಮಂತ್ ದಾಸ್ ಹೇಳ್ತಾನೆ, ನನ್ನ ಹೆಂಡತಿಗೆ ಅವನ ಗೆಳೆಯ ಅನ್ಯ ಕೋಮಿನ ವ್ಯಕ್ತಿ ಆಶಿಫ್ ಅಂತಕ್ಕಂಥವನ ಒಂದು ಸ್ನೇಹ ಇತ್ತು, ಅವಳ ಜೊತೆಗೆ ಅನೈತಿಕ ಸಂಬಂಧದಲ್ಲಿದ್ಲು, ಅವನೇ ಈ ಕೊಲೆಯನ್ನ ಮಾಡಿರಬಹುದು ಅಂತ ಹೇಳಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾನೆ. ಅನ್ಯ ಕೋಮಿನ ಅಶ್ರಫ್ ಮಹಾಲಕ್ಷ್ಮಿಯ ಸ್ನೇಹಿತನಾಗಿದ್ದ, ಒಡನಾಟ ಚೆನ್ನಾಗಿತ್ತು ಅಂತ ಹೇಳಿ ಮಾಹಿತಿಯನ್ನ ಪಡೆದಿರ್ತಕ್ಕಂಥ ಪೊಲೀಸರು ಅಶ್ರಫ್ನನ್ನ ಬಂಧಿಸಿ ವಿಚಾರಣೆಗೆ ಒಳಪಡ್ತಾರೆ. ಅಶ್ರಫ್ ಒಂದು ವಿಚಾರಣೆ ವೇಳೆ ಅವನು ಹೇಳ್ತಾನೆ, ಹೌದು ಸರ್, ಮಹಾಲಕ್ಷ್ಮಿಗೂ ನನಗೂ ಅನೈತಿಕ ಸಂಬಂಧ ಇದ್ದಿದ್ದು ನಿಜ, ಆದ್ರೆ ಈ ಕೊಲೆ ನಾನು ಮಾಡಿಲ್ಲ. ನಮ್ಮ ಅನೈತಿಕ ಸಂಬಂಧ ವಿಚಾರ ಅವರ ಮನೆಯಲ್ಲಿ ಗೊತ್ತಾಗಿ ಗಲಾಟೆ ಆಗಿತ್ತು. ಅದಾದ ನಂತರ ನಾನು 6 ತಿಂಗಳಿಂದ ಅವಳ ಜೊತೆ ಮಾತನಾಡಲಿಲ್ಲ, ಅವಳನ್ನ ಭೇಟಿ ಆಗಿರ್ಲಿಲ್ಲ ಅಂತ ಹೇಳ್ತಾನೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಅಶ್ರಫ್ ಮೇಲೆ ಸಂಶಯವನ್ನ ಇಟ್ಕೊಂಡಿರ್ತಕ್ಕಂಥ ಪೊಲೀಸರು ಅವನನ್ನ ಮತ್ತೆ ವಿಚಾರಣೆಗೆ ಕರೆಸ್ತೀವಿ, ಎಲ್ಲೂ ನೀನು ಊರ್ ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿ ವಿಚಾರಣೆಯಿಂದ ಕಳಿಸ್ತಾರೆ. ಅದಾದ ನಂತರ ಅವಳಿಗೆ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ಲು, ಏನ್ ಮಾಡ್ತಾ ಇದ್ಲು ಅಂತಕ್ಕಂಥ ವಿಚಾರವನ್ನ ಹುಡುಕ್ತಾ ಹೋಗ್ತಾರೆ. ಆ ಸಮಯದಲ್ಲಿ ಅವಳು ತನ್ನ ಗಂಡನನ್ನ ಬಿಟ್ಟು ಒಂಟಿ ಮನೆಯಲ್ಲಿ ಬಾಡಿಗೆ ಇದ್ದಾದ್ಮೇಲೆ ಐಷಾರಾಮಿ ಜೀವನಕ್ಕೆ ಆಸೆ ಪಡ್ತಾ ಇದ್ಲು ಅಂತಕ್ಕಂಥ ಮಾಹಿತಿ ಗೊತ್ತಾಗುತ್ತೆ. ಒಂದು ಪ್ರತಿಷ್ಠಿತ ಮಾಲ್ನಲ್ಲಿ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತಾನೂ ಗೊತ್ತಾಗತ್ತೆ. ಸೊ ಆ ಕೆಲಸ ಮಾಡ್ತಿರ್ತಕ್ಕಂಥ ಸ್ಥಳಕ್ಕೆ ಹೋಗಿರ್ತಕ್ಕಂತಹ ಪೊಲೀಸರು ಅಲ್ಲಿ ಅವರ ಸಹೋದ್ಯೋಗಿಗಳಾಗಿರ್ತಕ್ಕಂತಹ ಮುಕ್ತಾ, ಶಶಿಧರ್ ಹಾಗೂ ಸುನಿಲ್ನ ವಿಚಾರಣೆ ಮಾಡಿ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಕೆಲವು ದಿನಗಳ ಹಿಂದೆ ನಮ್ಮ ಮಧ್ಯೆ ಗಲಾಟೆ ಆಗಿತ್ತು ಸರ್, ನಾವಿಬ್ರು ಒಬ್ರಿಗೊಬ್ರು ಬಹಳ ಸ್ನೇಹಿತರಾಗಿದ್ವಿ ಅಂತ ಮುಕ್ತಾ ಹೇಳ್ತಾಳೆ. ಶಶಿಧರ್ ಕೂಡ ಹೇಳ್ತಾನೆ, ಇಲ್ಲ ಗಲಾಟೆ ಆಗಿದ್ ನಿಜ, ಆದ್ರೆ ನಮಗಿದಕ್ಕೂ ಸಂಬಂಧ ಇಲ್ಲ. ಅವಳು ಕೊನೆಯದಾಗಿ ನಮ್ಮ ಆಫೀಸಿಗೆ ಬಂದಿದ್ದು ಸೆಪ್ಟೆಂಬರ್ 1ನೇ ತಾರೀಕು ಮಾತ್ರ. ಅದಾದ್ಮೇಲೆ ಅವಳು ಫೋನಿಗೂ ಸಿಗ್ತಾ ಇರ್ಲಿಲ್ಲ, ಎಲ್ಲೂ ಇರ್ಲಿಲ್ಲ, ನಾವು ಸುಮ್ನಾಗ್ಬಿಟ್ವಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಈ ಕಡೆ ಮನೆ ಹತ್ರ ಬಂದು ವಿಚಾರಣೆ ಮಾಡ್ತಾರೆ. ಮನೆಯ ಮಾಲೀಕರಿಗೆ ಕೇಳ್ತಾರೆ, ಅವಳ ಒಡನಾಟ ಹೇಗಿತ್ತು, ಯಾರು ಬರ್ತಿದ್ರು, ಯಾರು ಹೋಗ್ತಿದ್ರು ಅಂತ ಕೇಳಿದಾಗ ಮನೆಯ ಮಾಲೀಕ ಹೇಳ್ತಾನೆ, ನನಗೆ ಅಷ್ಟೊಂದು ಗೊತ್ತಿಲ್ಲ ಸರ್, ಒಂಟಿಯಾಗಿ ಇರ್ತಿದ್ಲು ಅಂತ ಅಷ್ಟೇ ಗೊತ್ತು, ಅದು ಬಿಟ್ಟು ನನಗೇನೋ ಹೆಚ್ಚಿನ ವಿಚಾರ ಗೊತ್ತಿಲ್ಲ ಅಂತಂತ ಹೇಳ್ತಾರೆ. ಅಕ್ಕಪಕ್ಕದ ಜನಗಳನ್ನ ವಿಚಾರಿಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಒಬ್ಬ ದಿನಸಿ ಅಂಗಡಿ ಮಾಲೀಕ ಪೊಲೀಸರಿಗೆ ಹೇಳ್ತಾನೆ, ಸರ್ ಅವಳು ಪ್ರತಿದಿನ ಯಾವ್ದೋ ಹುಡುಗನ ಜೊತೆಗೆ ಓಡಾಡ್ತಾ ಇದ್ಲು, ಆ ಹುಡುಗ ಬೈಕ್ ನಲ್ಲಿ ಅವಳನ್ನ ಪಿಕ್ ಅಂಡ್ ಡ್ರಾಪ್ ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಹಾಗಾಗಿ ಆ CCTV footage ನ ನೋಡೋಣ, ಅಲ್ಲಿ ಯಾರು ಓಡಾಡ್ತಾ ಇದ್ರು ಅವಳ ಮನೆ ಅಕ್ಕಪಕ್ಕ ಅಂತ ಹೇಳಿ ಅಲ್ಲಿಯ ಫುಟೇಜ್ಗಳನ್ನ ಹಾಗೂ ಮಹಾಲಕ್ಷ್ಮಿ ಮೊಬೈಲ್ ನಂಬರ್ಗಳನ್ನ ಹಾಗೂ ಆ ವೈಯಾಲಿ ಕಾವಲಲ್ಲಿ ಪೈಪ್ಲೈನ್ ರಸ್ತೆಯಲ್ಲಿ ಇರ್ತಕ್ಕಂತಹ ಮೊಬೈಲ್ ಟವರ್ಗಳ ಒಂದು ಕಾಲ್ ರೆಕಾರ್ಡಿಂಗ್ಸ್ ಗಳನ್ನ, ಕಾಲ್ ಲಾಗ್ಸ್ ಗಳನ್ನ ಪರಿಶೀಲನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಶುರು ಮಾಡಿರ್ತಕ್ಕಂಥ ಅವರಿಗೆ ಮಹಾಲಕ್ಷ್ಮಿ ಸಾಯೋಕ್ಕಿಂತ ಕೆಲವು ದಿನಗಳ ಹಿಂದಿಂದ ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಅದಕ್ಕಿಂತ ಮುಂಚೆ 3 ಜನಗಳ ಹತ್ರ ಸರಿಸುಮಾರು ಸಾಕಷ್ಟು ಮಾತುಗಳನ್ನ ಆಡಿದ್ದಾಳೆ ಅಂತ.
ಸೊ ಇಲ್ಲಿ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು, ಅವರ ತಾಯಿ ಒಂದು ವಿಚಾರನ ಹೇಳ್ತಾರೆ, ಇಲ್ಲ ಅವರ ಸಹೋದರನ ಜೊತೆಗೆ ಅವಳು ಜಗಳ ಮಾಡ್ಕೊಂಡಿದ್ಲು ಕೆಲವು ದಿನಗಳ ಹಿಂದೆ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಯ ಸಹೋದರ ಕೂಡ ವೈಯಾಲಿಕಾವಲ್ನ ಪೈಪ್ಲೈನ್ ರಸ್ತೆ ಇರ್ತಕ್ಕಂಥ ಬಸನ್ನ ಗಾರ್ಡನ್ ಹತ್ರನೇ ಅವನು ಕೂಡ ತನ್ನ ಹೆಂಡತಿ ದೀಪಿಕಾ ಜೊತೆಗೆ ವಾಸವಾಗಿರ್ತಾನೆ. ಅವನ ಹೆಸರು ಹುಕುಂ ಸಿಂಗ್ ಅಂತ ಹೇಳಿ. ಅವನನ್ನ ಕರೆದು ವಿಚಾರಣೆ ಮಾಡ್ತಾರೆ. ಅವನು ಹೇಳ್ತಾನೆ, ಸರ್ ನಂದು ಸಹೋದರಿದು ಜಗಳ ಇವಾಗಿಂದಲ್ಲ, ಮುಂಚಿಂದನೂ ಇದೆ, ನಾನ್ ಹ್ಯಾಕ್ ಸರ್ ಕೊಲೆ ಮಾಡ್ಲಿ ಅಂತ ಹೇಳಿ ಅವನು ಕೂಡ ಹೇಳ್ತಾನೆ. ಮಹಾಲಕ್ಷ್ಮಿಯನ್ನ ಪ್ರತಿದಿನ ಪಿಕ್ ಅಂಡ್ ಡ್ರಾಪ್ ಮಾಡ್ತಿರ್ತಕ್ಕಂತಹ ವ್ಯಕ್ತಿ ಯಾರು, ಆ ಹುಡುಗ ಯಾರು ಅಂತ ಹೇಳಿ ಪರಿಶೀಲನೆ ಮಾಡೋದಕ್ಕೆ ಶುರು ಮಾಡ್ತಾರೆ ಪೊಲೀಸರು. CCTV footage ಅನ್ನ ಪರಿಶೀಲನೆ ಮಾಡಿದಾಗ ಗೊತ್ತಾಗತ್ತೆ, ಆತ ಬೇರೆ ಯಾರು ಅಲ್ಲ, ಅದೇ ಮಾಲ್ನಲ್ಲಿ ಆಕೆ ಕೆಲಸ ಮಾಡ್ತಿರ್ತಕ್ಕಂತಹ ಬಟ್ಟೆ ಅಂಗಡಿಯ ಮ್ಯಾನೇಜರ್ ಮುಕ್ತಿ ರಂಜನ್ ರೇ ಅಂತ ಹೇಳಿ. ಈಗ ಪೊಲೀಸರಿಗೆ ಸಂಶಯ ಕೊಡೋದಕ್ಕೆ ಶುರು ಆಗುತ್ತೆ. ಕೊಲೆ ಮಾಡಿರೋರು ಆಕೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರೋರು ಆಕೆಯ ಆಪ್ತರೇ ಆಗಿರ್ತಾರೆ ಅನ್ನೋದು ದೃಢವಾಗಿರುತ್ತೆ. ಹಾಗಾದ್ರೆ ಆಕೆಯನ್ನ ಕೊಲೆ ಮಾಡಿದ್ಯಾರು? ಆಕೆಯ ಸ್ನೇಹಿತ, ಅನ್ಯ ಕೋಮಿನ ಗೆಳೆಯ ಅಶ್ರಫ್ ಆಗಿರ್ಬೋದಾ, ಅಥವಾ ತನ್ನನ್ನ ಬಿಟ್ಟು ಹೋದ್ಲು ಅಂತಕ್ಕಂಥ ದ್ವೇಷದಿಂದ ಆಕೆಯ ಗಂಡ ಹೇಮಂತ್ ದಾಸೆ ಕೊಲೆ ಮಾಡಿದಾನ, ಅಥವಾ ಸಹೋದ್ಯೋಗಿಗಳ ಜೊತೆಗೆ ಜಗಳ ಆಗಿತ್ತು, ಹಾಗಾಗಿ ಆಕೆಯ ಜೊತೆ ಕೆಲಸ ಮಾಡಿರ್ತಕ್ಕಂತಹ ಸಹೋದ್ಯೋಗಿಗಳು ಮೂರು ಜನ ಕೂಡ ಸೇರಿ ಕೊಲೆ ಮಾಡಿದಾರ, ಅಥವಾ ಆಕೆಯ ಸಹೋದರ ಹುಕುಂ ಸಿಂಗ್ ದ್ವೇಷಕ್ಕೋಸ್ಕರ ಕೊಲೆ ಮಾಡದ್ನ, ಅಥವಾ ಮ್ಯಾನೇಜರು ಆಕೆಯ ಮೇಲೆ ಆಸೆ ಪಟ್ಟು ಕೊಲೆ ಮಾಡದ್ನ ಅಂತಕ್ಕಂತಹ ಸಂಶಯ ಕಾಡೋದಕ್ಕೆ ಶುರು ಆಗುತ್ತೆ. ಪೊಲೀಸರಿಗೆ ಇವ್ರಿಷ್ಟರಲ್ಲೇ ಯಾರೋ ಒಬ್ರು ಕೊಲೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ವಲ್ಪ ಬೆಳಕಿಗೆ ಬರುತ್ತೆ. ಆದ್ರೆ ಈ ಕಡೆ ಮೀಡಿಯಾದವರು, ಜನಗಳು ಪೊಲೀಸರಿಗೆ ಸಾಕಷ್ಟು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಈ ತರ ಬರ್ಬರವಾಗಿ ಹತ್ಯೆ ಆಗಿರೋದು ನಮ್ಮ ಕರ್ನಾಟಕದಲ್ಲೇ ಮೊದಲು. ಈಗಾಗಲೇ 4-5 ದಿನ ಕಳೆದೋಗಿದೆ, ನೀವು ದಯವಿಟ್ಟು ಆತನನ್ನ ಹುಡುಕಿ ಬಂಧಿಸ್ಬೇಕು ಅಂತ ಹೇಳಿ ಮೇಲ್ಗಡೆಯಿಂದ ಪ್ರೆಷರ್ ಕೂಡ ಬರುತ್ತೆ.